ಆತ್ಮೀಯರೇ, ನಾನು ದೊಡ್ಡಬಸಪ್ಪ ಬಿ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಕಾರ್ಟೇಶಿಯನ್ ಡೈವರ್ ಎಂಬ ಸಾಧನವನ್ನ ತಯಾರಿಸೋಣ. ಈ ಸಬ್ಮೆರಿನ್ಗಳು ಯಾವ ತಂತ್ರದಿಂದ ಮೇಲೆ ಮತ್ತು ಕೆಳಗಡೆ ಚಲಿಸ್ತವೋ ಅದೇ ಒಂದು ತಂತ್ರವನ್ನ ಆಧರಿಸಿ ಕಾರ್ಯನಿರ್ವಹಿಸ್ತಕ್ಕಂತಹ ಸಾಧನ ಇದು ಕಾರ್ಟೇಶಿಯನ್ ಡೈವರ್. ಈ ಒಂದು ಸಾಧನವನ್ನು ತಯಾರಿಸಲಿಕ್ಕೆ ಬೇಕಾಗ್ತಕ್ಕಂತಹ ಸಾಮಗ್ರಿಗಳು ಅಂತಂದ್ರೆ ಒಂದು ಎರಡು ಲೀಟರ್ನ ಅಥವಾ ಒಂದು ಲೀಟರ್ನ ಪ್ಲಾಸ್ಟಿಕ್ ಬಾಟಲ್, ಆಮೇಲೆ ಒಂದು ಸ್ಪೈರಲ್ ಸ್ಟ್ರಾ ಅಥವಾ ಈ ಬೆಂಡಿಂಗ್ ಸ್ಟ್ರಾ ಅಂತಾನೂ ಕರಿತೀವಿ, ಜ್ಯೂಸ್ ಕುಡ್ಲಿಕ್ಕೆ ಉಪಯೋಗಿಸ್ತಕ್ಕಂಥ ಸ್ಟ್ರಾ. ಈ ಒಂದು ಸ್ಟ್ರಾವನ್ನು ಏನ್ ಮಾಡ್ಕೊಳ್ಬೇಕು ಅಂತಂದ್ರೆ ಇಲ್ಲಿಗೆ ಕಟ್ ಮಾಡ್ಕೊಳ್ಬೇಕು. ಕತ್ತರಿಯ ಸಹಾಯದಿಂದ ಕಟ್ ಮಾಡ್ಕೊಂಡ್ಮೇಲೆ ಅದಕ್ಕೆ ಈ ರೀತಿಯ ಪೇಪರ್ ಕ್ಲಿಪ್ಸ್ಗಳು ಸಿಗ್ತಾವ. ಈ ಪೇಪರ್ ಕ್ಲಿಪ್ಸ್ಗಳನ್ನ ಈ ಒಂದು ಸ್ಟ್ರಾಕ್ ನಾವು ಇಲ್ಲಿ ಜೋಡಿಸ್ಕೊಳ್ಬೇಕು. ಅಂತಹದೇ ಒಂದು ಮಾದರಿಯನ್ನ ನಾನಿಲ್ಲಿ ಮಾಡಿಟ್ಕೊಂಡಿದ್ದೀನಿ ನೋಡ್ರಿ. ಈ ಒಂದು ಸ್ಟ್ರಾವನ್ನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಈ ಮೈ ಮೇಲೆ ಒಂದು ಪೇಪರ್ ಕ್ಲಿಪ್ ಅನ್ನ ಹಾಗೂ ಈ ಮೈಯಲ್ಲಿ ಒಂದು ಪೇಪರ್ ಕ್ಲಿಪ್ ಅನ್ನ ನಾನು ಜೋಡಿಸ್ಕೊಂಡಿದ್ದೇನೆ. ಆಮೇಲೆ ಇದನ್ನ ನಾವು ನೀರಿನಲ್ಲಿ ಬಿಟ್ಟಾಗ ಅದು ನೇರವಾಗಿ ನಿಲ್ಬೇಕು. ಒಂದು ಮೊದಲಿಗೆ ಒಂದು ಮಗ್ ಅಥವಾ ಒಂದು ಗ್ಲಾಸ್ನಲ್ಲಿ ನೀರನ್ನ ತೆಗೆದುಕೊಂಡು ಇದನ್ನ ಬಿಡಬೇಕು. ನೇರವಾಗಿ ಅದು ನಿಲ್ಬೇಕು. ಒಂದ್ ವೇಳೆ ನಿಲ್ಲಿಲ್ಲ ಅಂತಂದ್ರೆ, ಬಹಳಷ್ಟು ಹಿಂಗ ಅಡ್ಡ ತೇಲ್ತಿತ್ತು ಅಂತಂದ್ರೆ ಮತ್ ಒಂದು ಕ್ಲಿಪ್ ಅನ್ನ ಹಾಕೊಡ್ರಿ ಕೆಳಗಡೆ, ಮತ್ತೆ ನಿಲ್ಲಿಸ್ರಿ. ನೇರವಾಗಿ ನಿಲ್ಲಿಲ್ಲ ಅಂತಂದ್ರೆ ಇನ್ನೊಂದು ಕ್ಲಿಪ್ ಅನ್ನ ಹಾಕೊಡ್ರಿ. ನೇರವಾಗಿ ನಿಂತಿತ್ತು ಅಂತಂದ್ರೆ ಬಿಡ್ರಿ. ನೀವು ಮತ್ ಬಹಳಷ್ಟು ಕ್ಲಿಪ್ ಅನ್ನ ಹಾಕಿದ್ರೆ ಅದು ಮುಳುಗಿ ಬಿಡ್ತೈತೆ, ಭಾರ ಹೆಚ್ಚಾಗಿ ಮುಳುಗ್ತೈತೆ. ಮುಳುಗಬಾರದು, ನೇರವಾಗಿ ನಿಲ್ಬೇಕು, ತೇಲ್ಬೇಕು. ಇಂತಹ ಒಂದು ವ್ಯವಸ್ಥೆಯನ್ನ ನಾವು ಮಾಡ್ಕೊಳ್ಬೇಕಾಗ್ತತೆ. ಆ ರೀತಿಯಾಗಿ ನಾನಿಲ್ಲಿ ಈ ಒಂದು ಬೆಂಡಿಂಗ್ ಸ್ಟ್ರಾಗೆ ಒಟ್ಟ ನಾಲ್ಕು ಕ್ಲಿಪ್ಗಳನ್ನ ಜೋಡಿಸ್ಕೊಂಡಿದ್ದೇನೆ. ನಾಲ್ಕು ಕ್ಲಿಪ್ಗಳನ್ನ ನಾನಿಲ್ಲಿ ಸೇರಿಸ್ಕೊಂಡಿದ್ದೇನೆ. ಇದನ್ನ ನಾನು ನೀರಿನಲ್ಲಿ ಬಿಟ್ಟಾಗ ಇದು ನೇರವಾಗಿ ನಿಲ್ಲುತ್ತ ಮತ್ತು ತೇಲತ್ತ. ಓಕೆ, ಆಮೇಲೆ ನೀವು ಈ ಸ್ಟ್ರಾದಿಂದಲಾದ್ರೂ ತಯಾರಿಸ್ಕೊಳ್ಬೋದು, ಅಥವಾ ಇದಕ್ಕೆ ನಾವು ಇಂಕ್ ಫಿಲ್ಲರ್ ಅಂತ ಕರಿತೀವಿ. ಇಂಕ್ ಫಿಲ್ಲರ್ ಮಸಿ ಹಾಕ್ಲಿಕ್ಕೆ ಯೂಸ್ ಮಾಡ್ತಾರೆ ಇದನ್ನ. ಈ ಒಂದು ಇಂಕ್ ಫಿಲ್ಲರ್ ನಿಂದಲೂ ಸಹಿತ ನಾವು ತಯಾರಿಸಬಹುದು. ಇದನ್ನು ಸಹಿತ ನಾವು ಒಂದ್ ಮಗ್ನಲ್ಲಿ ನೀರ್ ತಗೊಂಡು ಹಿಂಗ್ ಬಿಟ್ವಿ ಅಂತಂದ್ರೆ ಮಲ್ಕೊಂಡ್ ಬಿಡ್ತೈತಿ, ಬಹಳ ಹಗುರ ಇರ್ತೈತೆ. ಅದಕ್ಕ ನೇರವಾಗಿ ನಿಲ್ಬೇಕಾದ್ರೆ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಒಂದು ಇಂಥದ್ದೊಂದು ನಟ್ಟು ಬೋಲ್ಟ್ ಅನ್ನ ತೆಗೆದುಕೊಳ್ಬೇಕು. ನಟ್ಟು ಬೋಲ್ಟ್ ಅನ್ನ ತೆಗೆದುಕೊಂಡು ಅದರಲ್ಲಿ ಇರ್ತಕ್ಕಂತಹ ನಟ್ಟನ್ನ, ಇದು ನಟ್ ಇದು, ಓಕೆ, ಈ ಒಂದು ನಟ್ಟನ್ನ ಇದಕ್ಕೆ ಸೇರಿಸ್ಬೇಕು.
ಈ ರೀತಿ ಸೇರಿಸಿದ್ವಿ ಅಂದ್ರೆ ಭಾರ ಆಗುತ್ತ. ಆಮೇಲೆ ಇದನ್ನ ನೀರಿನಲ್ಲಿ ಬಿಟ್ಟಾಗ ಇದು ನೇರವಾಗಿ ನಿಲ್ಬೇಕು. ನಿಲ್ಲಲಿಲ್ಲ ಮತ್ತೆ ಮಲ್ಕೊಂತಿತ್ತ ಅಡ್ಡ ಅಂತಂದ್ರೆ ಇನ್ನೊಂದು ನಟ್ಟನ್ನ ಸೇರ್ಸ್ರಿ. ಆಗ್ಲೂ ಮಲ್ಕೊಂತಿತ್ತು ಅಂತಂದ್ರೆ ಇನ್ನೊಂದು ನಟ್ಟನ್ನ ಸೇರ್ಸ್ರಿ. ಭಾರ ಆಗಿ ಕೆಳಗೆ ಮುಳುಗ್ತಿತ್ತು ಅಂತಂದ್ರೆ ಏನ್ ಮಾಡ್ರಿ, ಒಂದ್ ನಟ್ಟು ತೆಗಿರಿ, ಅದಕ್ಕಿಂತ ಹಗುರವಾದಂತಹ ಒಂದು ವೈಸರ್, ಇದು ವೈಸರ್ ಹಗುರ ಇರ್ತೈತೆ, ನಟ್ಟಿಗಿಂತ ಈ ವೈಸರ್ ಹಗುರ ಇರ್ತೈತೆ. ಒಂದು ವೈಸರನ್ನ ಸೇರ್ಸ್ಕೊಳ್ರಿ ಅಥವಾ ಎರಡು ವೈಸರನ್ನ ಸೇರ್ಸ್ಕೊಳ್ರಿ. ಒಟ್ಟ ಏನ್ ಮಾಡ್ಬೇಕು ಅಂತಂದ್ರೆ, ನಾನಿಲ್ಲಿ ಅಂತದೇ ಒಂದು ಮಾದರಿಯನ್ನು ತಯಾರಿಸ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಎರಡು ನಟ್ ಒಂದು ವೈಸರನ್ನ ನಾನಿಲ್ಲಿ ಹಾಕೊಂಡಿದ್ದೀನಿ. ಇದನ್ನ ನಾನು ನೀರಿನಲ್ಲಿ ಬಿಟ್ಟಾಗ ನೇರವಾಗಿ ನಿಲ್ಲುತ್ತಾ ಮತ್ತು ತೇಲುತ್ತಾ. ಈ ರೀತಿಯಲ್ಲಿ ನಾವು ವ್ಯವಸ್ಥೆಯನ್ನ ಮಾಡ್ಕೊಳ್ಬಹುದು. ಫಿಲ್ಲರ್, ಇಂಕ್ ಫಿಲ್ಲರ್ಲಿಂದನೂ ಮಾಡ್ಬೋದು ನಾವು, ಅಥವಾ ಈ ಒಂದು ಬೆಂಡಿಂಗ್ ಸ್ಟ್ರಾದಿಂದ ಆದ್ರೂ ಮಾಡ್ಬೋದು. ಈಗೇನ್ ಮಾಡೋದು ಅಂತಂದ್ರೆ, ಈ ಬಾಟಲ್ ತುಂಬಾ ನೀರನ್ನ ತುಂಬಿಕೊಳ್ಬೇಕು. ನೀರನ್ನ ತುಂಬಿಕೊಂಡು ನಾನೀಗ ಆಲ್ರೆಡಿ ಈ ಬಾಟಲ್ನಲ್ಲಿ ನೀರನ್ನ ತೆಗೆದುಕೊಂಡಿದ್ದೇನೆ. ಇದರಲ್ಲಿ ನಾನು ಮೊದಲಿಗೆ ಈ ಒಂದು ಸ್ಟ್ರಾವನ್ನ ಹಾಕ್ತೇನೆ. ಸ್ಟ್ರಾವನ್ನ ಕಟ್ ಮಾಡಿಕೊಂಡು ಅದಕ್ಕೆ ಪೇಪರ್ ಕ್ಲಿಪ್ ಅನ್ನ ನಾನು ಜೋಡಿಸ್ಕೊಂಡಿದ್ದೇನೆ, ಅದನ್ನ ಇದರಲ್ಲಿ ಹಾಕ್ತೇನೆ ನೋಡಿ, ತೇಲುತ್ತದೆ. ಈಗ ನಾನು ಇದನ್ನ ಕ್ಯಾಪನ್ನು ಮುಚ್ತೀನಿ. ಇದ್ರ ಫುಲ್ ನೀರನ್ನ ತೆಗೆದುಕೊಳ್ಬೇಕು. ಬಾಟಲ್ನ ತುಂಬಾ ನೀರನ್ನು ತೆಗೆದುಕೊಂಡು ಆ ಒಂದು ಸ್ಟ್ರಾವನ್ನ ಹಾಕಿ ಕ್ಯಾಪನ್ನ ಮುಚ್ಕೊಳ್ಬೇಕು, ಬಿಗಿಯಾಗಿ ಮುಚ್ಕೊಳ್ಬೇಕು. ಮುಚ್ಕೊಂಡು ಈ ಒಂದು ಬಾಟಲ್ ಅನ್ನ ಸ್ವಲ್ಪ ನಾವು ಪ್ರೆಸ್ ಮಾಡಿದ್ವಿ ಅಂತಂದ್ರೆ ಈಗ ಇದು ತೇಲಿಕತ್ತದ, ಹೌದು ತೇಲಿಕತ್ತದ. ಇದನ್ನ ನಾವು ಸ್ವಲ್ಪ ಪ್ರೆಸ್ ಮಾಡಿದ್ವಿ ಅಂತಂದ್ರೆ ಕೆಳಗೆ ಬರುತ್ತೆ. ಮತ್ತ ನಾವು ಒತ್ತಡವನ್ನು ತೆಗೆದ್ವಿ ಅಂತಂದ್ರೆ ಮೇಲಕ್ಕೆ ಚಲಿಸುತ್ತೆ. ಮತ್ತ ಒತ್ತಡವನ್ನ ಹಾಕಿದ್ವಿ ಅಂದ್ರೆ ಈ ಬಾಟಲ್ ಅನ್ನ ಸ್ವಲ್ಪ ನಾವು ಪ್ರೆಸ್ ಮಾಡಿದ್ವಿ ಅಂತಂದ್ರೆ ಮತ್ತದು ಕೆಳಗಡೆ ಚಲಿಸುತ್ತ. ಓಕೆ, ಮತ್ತ ಪ್ರೆಷರ್ ಅನ್ನ ನಾವು ತೆಗೆದ್ವಿ ಅಂತಂದ್ರೆ, ಒತ್ತಡವನ್ನ ತೆಗೆದ್ವಿ ಅಂತಂದ್ರೆ ಮೇಲಕ್ಕ ಬರ್ತದ. ಒಂದು ಬ್ಯಾಲೆನ್ಸ್ ನಲ್ಲಿ ನಾವು ಇದನ್ನ ಮಧ್ಯದಲ್ಲಿಯೂ ಸಹಿತ ನಿಲ್ಲುವಂಗ ಮಾಡಬಹುದು. ಈ ರೀತಿ ಮಧ್ಯದಲ್ಲಿಯೇ ತೇಲಾಡುವಂಗ ಮಾಡಬಹುದು. ಓಕೆ, ಒತ್ತಡವನ್ನು ತೆಗೆದ್ವಿ ಅಂತಂದ್ರೆ ಮೇಲಕ್ಕೆ ಹೋಗುತ್ತೆ. ಮತ್ ನಾವು ಬಾಟಲ್ ಅನ್ನ ಸ್ವಲ್ಪ ಪ್ರೆಸ್ ಮಾಡಿದ್ವಿ ಅಂತಂದ್ರೆ ಕೆಳಗಡೆ ಚಲಿಸುತ್ತೆ ನೋಡಿ. ಓಕೆ, ಇದನ್ನ ನಾವೇನಂತೀವಿ, ಕಾರ್ಟೀಸಿಯನ್ ಡೈವರ್ ಅಂತ ಕರಿತೀವಿ. ನೋಡಿದ್ರಲ್ಲ ಸ್ನೇಹಿತರೆ, ಈಗ ನಾನು ಇಂಕ್ ಫಿಲ್ಲರ್ ಅನ್ನ ಇದನ್ನ ತೆಗಿತೀನಿ, ಇಂಕ್ ಫಿಲ್ಲರ್ ಅನ್ನ ಹಾಕಿ ತೋರಿಸ್ತೀನಿ ನೋಡಿ.
ಎಸ್, ಈ ಒಂದು ಇಂಕ್ ಫಿಲ್ಲರ್ಗೆ ಎರಡು ನಟ್ಟನ್ನ ನಾನು ಹಾಕೊಂಡಿದ್ದೀನಿ, ಒಂದು ವೈಸರನ್ನ ಹಾಕೊಂಡಿದ್ದೀನಿ. ಇದು ಚೆಂದಾಗಿ ಕಾಣಿಸ್ಲಿ ಸ್ಪಷ್ಟವಾಗಿ ಅಂತ ಹೇಳಿ ಇನ್ಸುಲೇಷನ್ ಟೇಪ್ ಅನ್ನ ನಾನು ಸುತ್ಕೊಂಡಿನಿ ಇಲ್ಲಿ ಅಷ್ಟೇ, ಮತ್ತೇನಿಲ್ಲ. ಓಕೆ, ಇದನ್ನ ನಾನೇನ್ ಮಾಡ್ತೀನಿ, ಈ ಬಾಟಲ್ನಲ್ಲಿ ಹಾಕ್ತೀನಿ. ನೇರವಾಗಿ ನಿಲ್ಲುತ್ತೆ, ತೇಲುತ್ತೆ. ಈಗ ಕ್ಯಾಪನ್ನ ಮುಚ್ಕೊಳ್ತೀನಿ ಬಿಗಿಯಾಗಿ. ಓಕೆ, ಈಗ ಮತ್ತೆ ನಾನು ಏನ್ ಮಾಡ್ತೀನಿ, ಇದನ್ನ ಪ್ರೆಸ್ ಮಾಡ್ತೀನಿ, ಕೆಳಗಡೆ ಬರುತ್ತೆ. ಮತ್ತೆ ಬಿಡ್ತೀನಿ, ಮೇಲೆ ಹೋಗುತ್ತೆ. ಮತ್ತೆ ಒತ್ತಡ ಹಾಕ್ತೀನಿ, ಪ್ರೆಸ್ ಮಾಡ್ತೀನಿ, ಕೆಳಗಡೆ ಬರುತ್ತೆ. ಮತ್ತೆ ಒತ್ತಡ ತೆಗೆದ್ರೆ ಮೇಲೆ ಹೋಗುತ್ತೆ, ಒತ್ತಡ ಹಾಕಿದ್ರೆ ಕೆಳಗೆ ಬರುತ್ತೆ, ಒತ್ತಡ ತೆಗೆದ್ರೆ ಮೇಲೆ ಹೋಗುತ್ತೆ. ಮತ್ತೆ ಬಾಟಲ್ನನ್ನ ಸ್ವಲ್ಪ ನಾವು ಪ್ರೆಸ್ ಮಾಡಿದ್ರೆ ಒತ್ತಡ ಹೆಚ್ಚಿಗಾಗಿ ಇಂಕ್ ಫಿಲ್ಲರ್ ಕೆಳಗೆ ಬರುತ್ತೆ. ಮತ್ತು ಒತ್ತಡ ತೆಗೆದ್ವಿ, ಆ ಕಾರ್ಟೇಶಿಯನ್ ಡೈವರ್ ಮೇಲೆ ಹೋಗುತ್ತೆ. ಓಕೆ, ಒತ್ತಡ ಹಾಕಿದ್ವಿ, ಕೆಳಗೆ ಬರುತ್ತೆ. ಇದನ್ನ ನಾವು ಒಂದು ಬ್ಯಾಲೆನ್ಸ್ನಲ್ಲಿ ಮಧ್ಯದಲ್ಲಿಯೂ ಸಹಿತ ನಿಲ್ಲುವಂಗ ಮಾಡ್ಬೋದು. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಕಾರ್ಟೇಶಿಯನ್ ಡೈವರ್ ಅತ್ಯಂತ ಸುಲಭವಾಗಿ ಮಾಡುವಂತಹ ಒಂದು ಸಾಧನ ಇದು. ಸಬ್ಮೆರಿನ್ ಅಂದ್ರೆ ನೀರಿನ ಆಳದಲ್ಲಿ ಚಲಿಸ್ತಕ್ಕಂಥ ವಾಹನಗಳು ಇದೇ ರೀತಿಯ ಒಂದು ತಂತ್ರವನ್ನು ಆಧರಿಸಿ ಕಾರ್ಯನಿರ್ವಹಿಸ್ತಿರ್ತವ ಒತ್ತಡದ ಆಧಾರದ ಮೇಲೆ. ಓಕೆ, ಎಸ್, ಇಲ್ಲಿ ಏನಾಗ್ತದ ಅಂತಂದ್ರೆ ನಾವು ಒತ್ತಡವನ್ನು ಹಾಕಿದಾಗ, ಅಂದ್ರೆ ಈ ಪ್ಲಾಸ್ಟಿಕ್ ಬಾಟಲ್ ಅನ್ನ ಸ್ವಲ್ಪ ಹಿಸುಕಿದಾಗ ಈ ಇಂಕ್ ಫಿಲ್ಲರ್ನಲ್ಲಿ ಗಾಳಿ ಇರ್ತೈತಿ. ನಾವು ಇಂಕ್ ಫಿಲ್ಲರ್ ಅನ್ನ ಬಾಟಲ್ನಲ್ಲಿ ಹಾಕಿದಾಗ ಅದರಲ್ಲಿ ಮೊದಲಗ ಗಾಳಿ ಇರ್ತೈತೆ. ನಾವು ಒತ್ತಡವನ್ನ ಹಾಕಿದಾಗ ಏನಾಗುತ್ತ ಅಂತಂದ್ರೆ ನೀರು ಅದರ ಮೇಲೆ ಒತ್ತಡವನ್ನು ಪ್ರಯೋಗಿಸ್ತದ, ಗಾಳಿ ಸಂಕುಚಿಸಲ್ಪಡ್ತದ. ಆ ಫಿಲ್ಲರ್ನಲ್ಲಿ ಇರ್ತಕ್ಕಂತಹ ಗಾಳಿ, ಇಂಕ್ ಫಿಲ್ಲರ್ನಲ್ಲಿ ಇರ್ತಕ್ಕಂತಹ ಗಾಳಿ ಸಂಕುಚಿಸಲ್ಪಡ್ತದ. ಆಮೇಲೆ ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನೀರು ಹೋಗ್ತದ. ಸ್ವಲ್ಪ ಪ್ರಮಾಣದಲ್ಲಿ ನೀರು ಹೋತು, ಆಮೇಲೆ ಅದರಲ್ಲಿರ್ತಕ್ಕಂತಹ ಗಾಳಿ ಸಂಕುಚಿಸಲ್ಪಡ್ತು.
ಅಂದಾಗ ಆ ಇಂಕ್ ಫಿಲ್ಲರ್ನ ಸಾಂದ್ರತೆ ಏನಾಗ್ತತೆ, ನೀರಿನ ಸಾಂದ್ರತೆಗಿಂತ ಜಾಸ್ತಿ ಆಗ್ತತೆ. ಯಾವಾಗ್ಲೂ ವಸ್ತುವಿನ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಹೆಚ್ಚಿಗಾದಾಗ ಅದೇನಾಗುತ್ತ, ಮುಳುಗುತ್ತ. ಮುಳುಗ್ಬೇಕಾದ್ರೆ ಆ ಇಂಕ್ ಫಿಲ್ಲರ್ನಲ್ಲಿ ಇರ್ತಕ್ಕಂತಹ ಗಾಳಿ ಸಂಕುಚಿಸಲ್ಪಡ್ತದ, ಅದರೊಳಗಡೆ ಸ್ವಲ್ಪ ಪ್ರಮಾಣದಲ್ಲಿ ನೀರು ಹೋಗ್ತತೆ. ಅವಾಗ ಅದರ ಸಾಂದ್ರತೆ ಹೆಚ್ಚಿಗಾಗುತ್ತೆ ನೀರಿನ ಸಾಂದ್ರತೆಗಿಂತ, ಮುಳುಗುತ್ತ. ಮತ್ತೆ ನಾವು ಒತ್ತಡವನ್ನು ತೆಗೆದ್ವಿ ಅಂತಂದ್ರೆ ಮತ್ತ ಅದರಲ್ಲಿರ್ತಕ್ಕಂತಹ ಗಾಳಿಯ ಗುಳ್ಳೆಗಳು ವಿಕಸನ ಹೊಂತವ, ನೀರು ಹೊರಗೆ ಬರ್ತದ. ಸೊ ಅದು ಏನಾಗ್ತತೆ, ನೀರಿನ ಸಾಂದ್ರತೆಗಿಂತ ಕಡಿಮೆಯಾಗಿ ತೇಲುತ್ತ. ಇದೇ ಇಂಕ್ ಫಿಲ್ಲರ್ ರೀತಿಯಲ್ಲಿಯೇ ಆ ಒಂದು ಸ್ಟ್ರಾವನ್ನು ಏನ್ ನಾವು ನೋಡಿದ್ವಲ್ಲ ಮೊದಲಿಗೆ, ಅದು ಸಹಿತ ಅದೇ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತೈತೆ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಒತ್ತಡದ ಆಧಾರದ ಮೇಲೆ ಈ ಒಂದು ಕಾರ್ಟೇಶಿಯನ್ ಡೈವರ್ ಕಾರ್ಯನಿರ್ವಹಿಸ್ತೈತೆ. ಈ ಸಮುದ್ರದ ಆಳದಲ್ಲಿ ಹೋಗ್ತಕ್ಕಂಥವ್ರು ಈ ಒತ್ತಡದ ಒಂದು ಜ್ಞಾನವನ್ನ ಹೊಂದಿರಬೇಕಾಗ್ತದ. ಯಾಕಂತಂದ್ರೆ ನೀರಿನ ಆಳ ಹೆಚ್ಚಿಗಾದಂಗೆಲ್ಲ ಒತ್ತಡ ಹೆಚ್ಚಿಗಾಗ್ತದ. ಮೇಲಕ್ಕೆ ಬರುವಾಗ ನೀರಿನ ಒತ್ತಡ ಕಡಿಮೆ ಆಗ್ತಿರ್ತದ. ನೀರಿನ ಒತ್ತಡ ಕಡಿಮೆ ಆಗುವುದರಿಂದ ದೇಹದಲ್ಲಿ ಬಹಳಷ್ಟು ಬದಲಾವಣೆಗಳು ಉಂಟಾಗ್ತಿರ್ತವ. ಸೊ ಈ ಒಂದು ಡೈವರ್ಗಳು ಅತ್ಯಂತ ವೇಗವಾಗಿ ಅವರು ಮೇಲಕ್ಕೆ ಬಂದ್ರು ಅಂತಂದ್ರೆ ಒತ್ತಡ ಬಹಳಷ್ಟು ಕಡಿಮೆ ಆಗ್ತೈತೆ. ಆಗ ರಕ್ತನಾಳಗಳಲ್ಲಿ ಸಾರಜನಕದ ಗುಳ್ಳೆಗಳು ಉಂಟಾಗಿ ತೀವ್ರವಾದಂತಹ ನೋವು, ಪಾರ್ಶ್ವವಾಯು, ಆಮೇಲೆ ಸಾವು ಸಹಿತ ಸಂಭವಿಸ್ತಕ್ಕಂತಹ ಸಾಧ್ಯತೆ ಇರ್ತದ. ಆದ್ದರಿಂದ ಆ ಸಮುದ್ರದಲ್ಲಿ ಹೋಗ್ತಕ್ಕಂತಹ ಡೈವರ್ಗಳು ಮೇಲಕ್ಕೆ ಬರುವಾಗ ಬಹಳಷ್ಟು ಎಚ್ಚರಿಕೆಯಿಂದ ನಿಧಾನವಾಗಿ ಬರ್ಬೇಕಾಗತ್ತ. ಕೇಳಿದ್ರಲ್ಲ ಸ್ನೇಹಿತರೆ, ಕಾರ್ಟೇಶಿಯನ್ ಡೈವರ್ ಇದು ತೇಲುವಿಕೆಯ ತತ್ವದ ಆಧಾರದ ಮೇಲೆನೆ ಕಾರ್ಯ ನಿರ್ವಹಿಸ್ತೈತೆ, ಸಾಂದ್ರತೆಯ ಆಧಾರದ ಮೇಲೆ ಕಾರ್ಯ ನಿರ್ವಹಿಸ್ತೈತೆ. ಓಕೆ, ಎಲ್ಲರಿಗೂ ಧನ್ಯವಾದಗಳು.